ಮಲ್ಲಪ್ಪ ಹೊಂಗಲ್ ಅವರು ಬಂದಿದ್ದಾರೆ ದೇವರ Hubballi ಯಿಂದ. Please welcome on stage Mallappa Hongal.
Treta Yuga, ದ್ವಾಪರ ಯುಗ, ಕಲಿಯುಗ, ಕಲಿಯುಗದೊಳಗ ಮೊಬೈಲ್ ಯುಗ. ಮೊಬೈಲ್ ಅಂದ್ರೆ ಮಾನವ ಇದ್ದಂಗ, ಸಿಮ್ ಅಂದ್ರೆ ಗಂಡ, ಕರೆನ್ಸಿ ಅಂದ್ರೆ ಹೆಂಡತಿ, ಕಾಲ್ಸ್ ಅಂದ್ರೆ ಮಕ್ಕಳು, ಔಟ್ ಗೋಯಿಂಗ್ ಕಾಲ್ಸ್ ಅಂದ್ರೆ ಹೆಣ್ಣು ಮಕ್ಕಳು, ಇನ್ ಕಮಿಂಗ್ ಕಾಲ್ಸ್ ಅಂದ್ರೆ ಗಂಡು ಮಕ್ಕಳು. ಇನ್ನು ಮಕ್ಕಳೇ ಇಲ್ಲ ಅಂದ್ರೆ ಅವು ಮಿಸ್ ಕಾಲ್ ಅವು. ನಾವು ಮೊಬೈಲ್ನೊಳಗೆ ಯಾರ್ಯಾರು ಹೆಂಗೆ ಹೆಂಗೆ ಮಾತಾಡ್ತಾರೆ ಅನ್ನೋದನ್ನ ನೋಡಿರ್ತೇವೆ, ಆದ್ರೆ ಅನುಕರಣೆ ಮಾಡೋದು ಭಾಳ ಕಷ್ಟ. ಆದರೆ ನಾನು ನೋಡಿದಂಥ ಒಂದಷ್ಟು ಜನರ ಮಾತುಗಳನ್ನು ಕೇಳಿ ಅವ್ರು ಹೆಂಗೆ ಹೆಂಗೆ ಮಾಡ್ತಾರೆ ಅನ್ನೋದನ್ನ ತೋರಿಸ್ತಾನೆ. ಮೊದಲನೇದು, ನಾನು ಗ್ರಾಮ ಪಂಚಾಯತಿ ಸದಸ್ಯರಿಗೆ ತರಬೇತಿ ಕೊಡ್ತಿರ್ಬೇಕಾರೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಮಾತಾಡ್ತಿದ್ರು. ಹಲೋ ಬಸ್ಸು, ಎಲ್ಲಿದ್ದೀವು? ದೌಡ್ ಬಾ, ಆ ಶಂಕರನ್ ಕರ್ಕೊಂಡ್ ಬಾ, ದೌಡ್ ಬಾರಪ್ಪ, ಕಾರ್ಯಕ್ರಮ ಶುರುವಾಗಿತ್ತು ಬಾ. ಇಷ್ಟು ಜೋರಾಗಿ ಮಾತಾಡಿದ್ರು ಅವರು. ಮೊಬೈಲ್ ಕೆಳಗಿಟ್ಟು ಮಾತಾಡಿದ್ರು ಕೇಳಿಸ್ತಿತ್ತು ಅಲ್ಲಿಗೆ, ಅಷ್ಟು ಜೋರಾಗಿ ಮಾತಾಡಿದ್ರು. ಇನ್ನೊಬ್ಬೊಬ್ರು ಮಾತಾಡ್ತಿರ್ತಾರೆ, ಭಾಳ ವಿಶೇಷ ಇರ್ತೈತಿ. ಹಲೋ, ಹಾಂ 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 ಅಡ್ಡಿಲ್ಲ, ಹಾಂ ಹಾಂ ಇಲ್ಲ, ಹಾಂ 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 ಹಿಂಗೆ ಮಾತಾಡೋರು ಇರ್ತಾರೆ. ಇನ್ನು ನೀವೇ ಗೆಸ್ ಮಾಡ್ಕೊರಿ ಯಾರು ಮಾತಾಡ್ತಿರ್ಬೋದು ಅಂತ. ಅಲ್ಲ, ಎಲ್ಲಿದೆ ಮತ್ತೆ ಸಿನಿಮಾಕ್ಕೆ ಹೋಗೋಣಂತ ಇದ್ದಲ್ಲ? ಹಾಂ, ಸಿನಿಮಾಕ್ಕೆ ಹೋಗೋಣಂತ ಇದ್ದಿ? ನಿಮ್ಮ ಅವ್ವ ಅದಾಳ? ಏ ಏನಾರು ಸುಳ್ಳು ಹೇಳಿ ಬಾ, ಎಕ್ಸ್ಟ್ರಾ ಕ್ಲಾಸ್ ಐತಿ ಅಂತ ಹೇಳಿ ಬಾ. ನಾ ಇಲ್ಲಿ ಕಾಯಕೈತಿ ಭಾಳ ಕಾತದ, ಬಾ ಬಾ ದೌಡ್ ಬಾ. ಮತ್ತು ನಿಮ್ಮ ಅವ್ವನ ಕರ್ಕೊಂಬಂದಿಗಿಂದಿ ಒಬ್ಬಾಕೆ ಬಾ. ಹಾಂ ಇಲ್ಲೇ, ಹಾಂ ಇಡ್ತಂತ. ಇನ್ನೊಬ್ರು ಮಾತಾಡ್ತಿರ್ತಾರ, ಅದನ್ನ ನೀವು ಗೆಸ್ ಮಾಡ್ಕೊರಿ. ಹಲೋ, ಏ ಮಾರ, ಎಷ್ಟೊತ್ತಿನಾಗ ಫೋನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಇನ್ನೊಂದು ಸ್ವಲ್ಪ, ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಬಿಟ್ಟು ಮಾಡ, ನಾ ಎಲ್ಲ ಫೋನ್ ಮಾಡ್ತಾನೆ ನಾನು. ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಮಾಡ. ಏ ಇಡ್ತೀಯೇನ? ನಾನೇ ಇಡ್ಲು? ಏ ಇಡು ಇಡು ಮರಯ, ನೀ ಇಡ್ಲಿಲ್ಲ ಅಂದ್ರೆ ನಾನೇ ಹಾಂ ಇಟ್ಟೆ ನೋಡ, ಹಾಂ ಇಟ್ಟೆ. ಇಲ್ಲಿವರೆಗೆ ಗಂಡು ಮಕ್ಕಳು ಮಾತಾಡೋದು ಕೇಳಿದೀವಿ, ಹೆಣ್ಮಕ್ಳು ವಿಶೇಷವಾಗಿ ಮಾತಾಡ್ತಿರ್ತಾರೆ. ನಾನು ಗ್ರಾಮ ಪಂಚಾಯತ್ ಸದಸ್ಯರಿಗೆ ತರಬೇತಿ ಕೊಡ್ಬೇಕಾರೆ ಒಬ್ರು ಹೆಣ್ಮಕ್ಳು ಮಾತಾಡ್ತಿದ್ರು. ಮನೆಗೆ ಫೋನ್ ಮಾಡಿದ್ರು, ವಸ್ತಿ ಉಳಿದಿತ್ತು ಅವತ್ತ. ಮನೆಗೆ ಫೋನ್ ಮಾಡಿದ್ರು, ಗಂಡ ಇರಲಿಲ್ಲ, ಮಗನ ಜೊತೆ ಮಾತಾಡಿದ್ರು ಅವರು. ಯಾವ ರೀತಿ ಮಾತಾಡಿದ್ರು ಅಂದ್ರೆ,
ಹಲೋ ಬಸ್ಸುನಾ? ಬಸ್ಸು, ನಾ ನಿಮ್ಮ ಅವ್ವ ಮಾತಾಡೋದ. ಹ್ಞೂ ಯಪ್ಪ, ನಾ ಇವತ್ತು ರಾತ್ರಿ ಇಲ್ಲೇ ಇರ್ತಾನೆ, ನಿಮ್ಮ ಅಪ್ಪ ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳ. ಹ್ಞೂ ನಾ ಇಲ್ಲೇ ಇರ್ತಾನೆ. ಎಮ್ಮೆ ಹಿಂಡ್ಕೊಂಡು ಮಕ್ಕೋರಿ ಮತ್ತೆ. ಹಾಂ, ಎಮ್ಮೆ ಕರ ಬಂದಿಲ್ಲ, ನಿಮ್ಮ ಅಪ್ಪ ಹೋಗಿ ಹುಡ್ಕೊಂಡ್ ಬಾ ಅಂತ ಹೇಳ. ಆ ಕೂಸಿನ ಕರ್ಕೊಂಡು ಹೋಗೋಣ. ಹಾಂ ಇಡ್ಲಾ? ಹಾಂ ಇಡ್ತಾನ ತಗೋ.
ಇನ್ನೊಬ್ಬ ಅಜ್ಜಿಗೆ ಫೋನ್ ಬಂದಿತ್ತು. ಆ ಕಡೆಯಿಂದ ಬಂದಾಗ ಅವಳು ಯಾವ ರೀತಿ ಆ ಫೋನಿಗೆ ಮಾತಾಡಿಲ್ಲ ಅಂದ್ರೆ,
ಹಲೋ, ಹ್ಞೂ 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 ಆ ಹ್ಞೂ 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 ಏನ ಆ ಹ್ಞೂ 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 ಇಡ್ಲಾ ಇಡ್ಲಾ? ಹಾಂ, ಇಡ್ತಂತ ತಗೋ. ಹಾಂ.
ನಮ್ಮ ಫ್ರೆಂಡ್ ಒಬ್ಬ ಯಲ್ಲಮ್ಮನ ಗುಡದ ಜಾತ್ರೆ ಒಳಗೆ ಪೊಲೀಸರಿಗೆ ಕೆಲಸ ಹಾಕಿದ್ರು. ಜಾತ್ರೆ ಒಳಗೆ ಗದ್ದಲ ಭಯಂಕರಿ. ಅವಂಗ ಆ ಶಬ್ದ ಕೇಳಿ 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 ಡ್ಯೂಟಿ ಒಳಗೆ ಅವಂಗ ಅದ ಗುಂಗ್ ಹಿಡಿದ್ಬಿಟ್ಟಿತ್ತು. ನಾನು ಫೋನ್ ಮಾಡಿದ ತಕ್ಷಣ ಅವ್ನು ನನ್ನ ಜೊತೆ ಯಾವ ರೀತಿ ಮಾತಾಡಿದಂದ್ರೆ ಫೋನ್ನೊಳಗೆ, ಹಲೋ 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 ಸಾಹೇಬ್ರ, ನಾ ಈ ಕಡೆಯಿಂದ ಪೊಲೀಸ್ ಮಾತಾಡಿದ್ರಿ ಸಾಹೇಬ್ರ, ಹಲೋ ಹಲೋ ಹಲೋ, ಇಲ್ಲೇನು ಗದ್ಲಿಲ್ರಿ ಸಾಹೇಬ್ರ, ಹಲೋ ಹಲೋ ಹಲೋ, ಇಲ್ಲೆಲ್ಲ ಶಾಂತ ರೀತಿಯಿಂದ ನಡೆದತ್ರಿ ಸಾಹೇಬ್ರ, ಹಲೋ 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 ಅಂದ್ಬಿಟ್ರಿ. ನಾನು ಗಪ್ಪನ ಫೋನ್ ಇಟ್ಟೆ, ಯಾಕಂದ್ರೆ ಮತ್ತೆ ನನ್ನ ಹೆಸರು ಹೇಳಿ ತೊಗೊಂಡು ಊದೋ ಊದೋ ಅಂದ್ರೆ ಏನು ಮಾಡಲಿ ಅಂತೇಳಿ. ಇನ್ನು ನಮ್ಮ ವ್ಯಾಪಾರಸ್ಥರು ಮಾತಾಡ್ತಿರ್ತಾರೆ. ವ್ಯಾಪಾರಸ್ಥರು ಭಾಳ ಚಂದ ಮಾತಾಡ್ತಿರ್ತಾರೆ. ತಾವು ಮಾಡಿದಂಥ ಕೆಲಸಗಳನ್ನು ಅಭಿನಯದ ಮುಖಾಂತರ ತೋರಿಸಿ ತೋರಿಸಿ ಮಾತಾಡ್ತಿರ್ತಾರೆ. ಅವ್ರು ಹೆಂಗೆ ಮಾತಾಡ್ತಾರೆ ಅನ್ನೋದನ್ನ ಈಗ ನೋಡೋಣ. ಹಲೋ ಸರ್, ಹ್ಞೂ ರೀ, ಇಲ್ರಿ ಅದು ಅಂಗಡಿ ಮುಂದಿಂದೆಲ್ಲ ಕೆಚ್ಚ ಸ್ವಚ್ಛ ಮಾಡ್ಸೇನಿ ರೀ, ಮುಂಜಾನೆ ಪೂರ ಕ್ಲೀನ್ ಮಾಡ್ಸೇನಿ ರೀ ಅದನ್ನು. ಹ್ಞೂ ರೀ, ಯಾ ರಾಜು ಬಾದಾಮಿ ಅಂಗಡಿ ಮುಂದಿಂದ ಹಂಗೆ ಬಿಟ್ಟನ್ರಿ ಅದನ್ನು. ಹಾಂ ಹ್ಞೂ ರೀ. ಯಾವ ಸರ? ಏ ಹೊಸೂರವ್ರ ಅಂಗಡಿ ಮುಂದಿಂದ ಹಂಗೆ ಬಿಟ್ಟತ್ರಿ. ಏ ಕೆಚ್ಚ ಸ್ವಚ್ಛ ಮಾಡ್ಸೇನಲ್ರಿ, ವಾಸನೆ ಬರತತ್ರಿ ಏನು ರೀ? ಏ ಇಲ್ಲ ರೀ, ಅದು ಗಟ್ರ ವಾಸನೆ, ಅದು ಗಟ್ರ ಪೂರ ಗಲೀಜು ಹಿಡಿದ್ಬಿಟ್ಟದ್ರಿ, ಅದಕ್ಕೆ ವಾಸನೆ ಹಿಡ್ದತ್ರಿ. ಯಾವ ಸರ? ಏ ಇಲ್ರಿ, ಅದು ನುಸಿ ಆಗಿದ್ದಲ್ರಿ, ಎನ್ನಾಳ ಚಾರ್ಸಿಸೇನ್ರಿ ಅವನು, ನುಸಿ ಭಾಳ ಆಗಿದ್ದು ರೀ, ಆರ್ಸಿಸೇನ್ರಿ. ಇಲ್ರಿ, ಬೆಲ್ಲದ ಗುಡಾನ ಎರಡು ಕ್ಲೀನ್ ಆಗ್ಯಾವಲ್ರಿ. ಏ ಬೆಲ್ಲದ ಗುಡಾನ ಪೂರ ಕ್ಲೀನ್ ಮಾಡ್ಸೇನ್ರಿ. ಹ್ಞೂ ರೀ. ಯಾವ ರೀ? ಹೇ ಕೆಳಗಿನ ಗುಡಾನ ಕ್ಲೀನ್ ಮಾಡ್ಸೇನ್ರಿ ಸರ. ಅದ ಈಚೆ ಕಡೆ ತೆಗೆದು ಈಚೆ ಕಡೆ ಹಾಕ್ಬೇಕನ್ರಿ, ಗಲೀಜು ಬಳಕತ್ತೆ ಅಂತ ಎರಡು ಕ್ಲೀನ್ ಮಾಡಿಸ್ಬಿಟ್ನಿ ಅವನು. ಏ ಪೂರ ಕ್ಲೀನ್ ಆಗ್ಯಾವ್ರಿ ಸರ್ ಈಗ. ಹಾಂ ಹ್ಞೂ ರೀ, ಹೌದು ರೀ. ಇಲ್ರಿ, ಹೌದು ಹೌದು ತುಂಬ್ಸೇನಲ್ರಿ, ಮುಂಜಾನೆ ಬ್ರಷ್ ಹೆಚ್ಚು ತೊಳ್ದನ್ ರೀ ಸರ. ಹ್ಞೂ ರೀ. ಯಾವ್ದ್ರಿ ಗ್ರೌಂಡೆಲ್ಲ ಸ್ವಚ್ಛ ಆಗೈತೆ ರೀ, ಆ ಕಾರ್ಪೊರೇಷನ್ದವ್ರು ಬಂದು ಎಲ್ಲ ಸ್ವಚ್ಛ ಮಾಡ್ಯಾರ ರೀ. ಹ್ಞೂ ಹ್ಞೂ ಸರ. ಇಲ್ಲ ನಳ ಬಿಟ್ಟಾನಲ್ರಿ, ಮುಂಜಾನೆ ನಳ ಬಿಟ್ಟಾನ್ರಿ. ಹ್ಞೂ ರೀ ಸರ. ಹಾಂ ಹಾಂ ಸರ್, ಹಾಂ ಸರ್. ಇಲ್ರಿ, ಮುಂಜಾನೆ ಒಂದು ಲೋಡ್ ಕಳ್ಸೇನಲ್ರಿ, ಬಂದಿಲ್ಲ ರೀ. ಸಾಯಂಕಾಲ ಒಂದು ಲೋಡ್ ಕಳಿಸ್ತಾನೆ. ಅಲ್ಲ ಮತ್ತೀಗ ಅರ್ಜೆಂಟ್ ಬೇಕಂದ್ರೆ ಇನ್ನೊಂದು ಲೋಡ್ ಕಳಿಸ್ತಾನೆ ಮತ್ತೀಗ. ಬೇಡ ಅಲ್ರಿ? ಹಾಂ, ಸಾಯಂಕಾಲ ಕಳ್ಸಂತವ್ರಿ. ನಮಸ್ಕಾರ ರೀ.